ಎಸ್ ಒಂದು ಇಂಪಾರ್ಟೆಂಟ್ ವಿಚಾರ ಹೇಳ್ಬೇಕಾಯ್ತು ಇಷ್ಟೋ ತನಕ ಎಲ್ಲರೂ ಬಹುಶಃ ಆಲ್ಮೋಸ್ಟ್ ಸಿನಿಮಾ ಬಗ್ಗೆ ಚರ್ಚೆ ಜೊತೆಗೆ ಒಂದು ಪೆಂಡ್ರೈವ್ ಆದ್ರಿಂದ ನಾನು ಒಂದು ಮಾತಾಡಿ ಬಿಡ್ತೀನಿ ಈ ಸಮಯದಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಎಲ್ಲಿದ್ರು ಅಣ್ಣ ದಯವಿಟ್ಟು ಬೇಗ ಬಂದು ಅದ್ ಉತ್ತರ ಕೊಟ್ಬಿಟ್ಟು ನೀವು ಕೊಡೋ ತನಕ ಬೇರೆ ಯಾವ ನ್ಯೂಸ್ ಹಾಕಲ್ಲ ಮೊನ್ನೆ ಅಮೆಝಾನ್ ನಟಬೇಕರ ಬ್ಯಾಂಕರ್ ಅಪ್ಲೋಡ್ ಆಯಿತು ಅದನ್ನು ಪ್ರಮೋಷನ್ ಮಾಡ್ತಾರೆ ಅಣ್ಣ ಈ ಸಮಯದಲ್ಲಿ ಏನು ಪ್ರಮೋಷನ್ ಆಗಲ್ಲ ಅದೇ ಮಾಡ್ಬೇಕು ಅಂತ ಕೂತವ್ರೆ ಸೊ ನೀ ಬಂದು ಹೇಳಿಕೆ ಕೊಟ್ಟು ನೀವ್ ಮಾಡಿದ್ಯೋ ಏನೋ ಒಂದು ಕೊಟ್ಬಿಟ್ಟು ಒಂಟೋಗ ನೀ ಬರೋ ತನಕ ಅವ್ರು ಬಿಡಲ್ಲ ನಿಂದೇ ಆಗ್ತಿರ್ತಾರೆ ಫಸ್ಟ್ ನೀವ್ ಬಂದ್ ಏನೋ ಒಂದು ಒಂಚೂರು ಉತ್ತರ ಕೊಟ್ಬಿಟ್ಟು ಒಂಟೋಗಬೇಕು ಅಂತ ಈ ಮೂಲಕ ಪ್ರಜ್ವಲ್ವರಿಗೆ ನಾವು ಮನವಿ ಮಾಡ್ಕೊತ ಇದೀವಿ ನೀ ಎಲ್ಲಿದ್ಯೋ ಬಂದ್ಬಿಡ್ಗುರ್ವೆ ಬ್ಲೂ ಕಾರ್ನರ್ ಆಗೈತೆ ಅದಾಗೈತೆ ಫಸ್ಟ್ ಬಂದು ಉತ್ತರ ಕೊಟ್ಟು ಅಣ್ಣ ಚಿತ್ರರಂಗದ ಪರವಾಗಿ ನಾನು ಚಿತ್ರರಂಗದ ಫಿಲಂ ಚೇಂಬರ್ ಇದ್ದಾರೆ ನಮ್ಮ ಕರಿ ಸುಬ್ಬಣ್ಣ ನಮ್ಮ ಹಿರಿಯ ಕಲಾವಿದ ನಿರ್ಮಾಪಕರಿದ್ದಾರೆ ಬಾಬಾ ಗಿರೀಶ್ ಎಲ್ಲರ ಪರವಾಗಿ ನಾನು ಪ್ರಜ್ವಲ್ ರೇವಣ್ಣ ಅವ್ರಿಗೆ ನಾನ್ ಕೇಳ್ಕೊಳ್ಳೋದೇನಂದ್ರೆ ನೀನ್ ಇಟ್ಟಿದ್ಯಾ ಅದು ಏನು ನಾ ಹೇಳಲ್ಲ ಬಟ್ ನಿ ತುಂಬಾ ತೊಂದರೆ ಆಯ್ತೈತೆ ಕಪ್ಪ ನೀನ್ ಬಂದ್ ಬರ ತನಕ ಏನ್ ಗೊತ್ತಾ ನಿಂದೇ ನೀವು ಮಳೆ ಬಂತು ಅದನ್ನು ಬಿಟ್ಬಿಟ್ರು ಆ ನೇ ಐಟ ಸತ್ತೋದು ಅವಳುದು ಬಿಟ್ಬಿಟ್ರು ಮೊನ್ನೆ ಯಾರೋ ಕೊಡುಗು ತಲೆ ಕಡ್ಕ ಬಂದ ಅವನೂ ಬಿಟ್ಬಿಟ್ರು ಪುನಃ ಇನ್ನೇನೋ ಒಂದು ಎಲೆಕ್ಷನ್ ಸೆಕೆಂಡ್ ಫೇಸ್ ಆಯ್ತು ಅದು ಬಿಟ್ಬಿಟ್ರು ನೀನು ಎಲ್ಲಾನು ನುಗ್ಗಬಿಟ್ಟೇ ಸಿನಿಮಾನು ನುಗ್ಗ ಬಿಡ್ತಾ ಇದೆಯಾ ನೀನು ಅಲ್ಲಿಂದ ಬಂದ್ಬಿಡು ಬಂದ್ಬಿಟ್ಟು ಫಸ್ಟ್ ಉತ್ತರ ಕೊಟ್ಬಿಡು ಒಂದ್ಸಲ ಉತ್ತರ ಕೊಟ್ಟು ಎಲ್ಲಾರು ಒಂಟೋಗ್ರು ಸತ್ಯವಾಗ್ಲು ನೀನು ವಿಚಾರಕ್ಕೆ ವಿಚಾರ ಇಲ್ಲ ನಾವು ನೀವು ಫಸ್ಟ್ ಬಂದು ಉತ್ತರ ಕೊಟ್ಟರು ನಾನು ಪ್ರಮೋಷನ್ಗೆ ಅಂತ ನಟ ಬ್ಯಾಂಕರ್ಗೆ ಪೇ ಇದಕ್ಕೆ ಯೂಟ್ಯೂಬ್ ಮತ್ತೆ ಇದಕ್ಕೆಲ್ಲ ಯಾವ್ರಿಗೆ ಅಮೆಝಾನ್ ಅಂತ ಇದಕ್ಕೆಲ್ಲ ಪೇ ಮಾಡಿದೀವಿ ಯಾವುದು ಇನ್ಸ್ಟಾಗ್ರಾಮ್ ಅಲ್ಲ ಗುರು ಅವ್ನ್ ಬರೋ ತನಕ ನೀವು ಕಂಟೆಂಟ್ ಹೋಗಲ್ಲ ಸುಮ್ಮನೆ ಕೂತ್ಕೊ ಅಂದ್ಬಿಟ್ರು ಎಲ್ಲಾ ಸ್ಟಾರ್ ಗಳು ಸೆಲೆಬ್ರಿಟೀಸ್ ಒಂದು ನಿಮಿಷ ಇರೋಣ ಎಲ್ಲ ಸ್ಟಾರ್ ಗಳು ಸೆಲೆಬ್ರಿಟೀಸ್ ಕೂಡ ಪ್ರಮೋಷನ್ ಮಾಡಿದ್ವಿ ಎಲ್ಲ ನಿಲ್ಸ್ಬಿಟ್ಟವ್ರು ಯಾಕೆಂದ್ರೆ ಅವ್ರದೂ ಓತಾ ಇಲ್ಲ ಇವನ್ ವಿಡಿಯೋ ಮುಂದೆ ಅಂತ ಜನ ಮಾತಾಡ್ಕೊತಾರೆ ನಾನ್ ನಿಂದ್ ಏನೋ ಹೇಳ್ತಾ ಇಲ್ಲ ಗುರುವೆ ಬಂದು ಚಿತ್ರರಂಗ ಪರವಾಗಿ ಮನವಿ ಮಾಡ್ಕೊತಾ ಇದ್ದೀನಿ ನೀ ಎಲ್ಲಿದೆಯೋ ಬಂದ್ಬಿಟ್ಟು ಒಂದು ಉತ್ತರ ಕೊಟ್ಬಿಡು ನೀನ್ ಮಾಡಿದೆಯೋ ಇಲ್ವ ಅದ್ ಏನೋ ಕೊಡು ನೀ ಕೊಡತಕ್ಕನ ದೇವ್ರು ಸತ್ಯವಾಗ್ಲು ಬಿಡಲ್ಲ ಯಾರೇ ಸತ್ತೋಗ್ಲಿ ಪ್ರಳಯ ಆಗೋದ್ರು ಬಿಡಲ್ಲ ನಿನ್ ನ್ಯೂಸೆ ಹೊಡಿತಾರೆ ನೀನು ಫಸ್ಟ್ ಬಂದು ಉತ್ತರ ಕೊಟ್ಟು ನಮ್ಮ ಸಿನಿಮಾನ ಉಡ್ಸು ಚಿತ್ರರಂಗ ಉಡ್ಸು ಅಂತ ಈ ಮೂಲಕವಾಗಿ ಚಿತ್ರರಂಗದ ಬಾಮಾಗಿರೀಶ್ ಅವರ ಸಹ ಮುಂದೆ ಕರಿಸುಬ್ಬೋರ್ ಸಮ್ಮುಖದಲ್ಲಿ ಹಿರಿಯ ಕಲಾವಿದರ ನೇತೃತ್ವದಲ್ಲಿ ಕನ್ನಡ ಬೋಟ್ ಹಾಕೊಂಡು ಕೇಳ್ಕೊತಾ ಇದ್ದೀನಿ ಥ್ಯಾಂಕ್ ಯು ಈಗ ಧನ್ಯವಾದ ಈಗ ಅಮೆಝಾನ್ ಪ್ರೈಮ್ ನಟ ತರ ಐತೆ ಮಿಸ್ ಮಾಡದೆ ನೋಡಿ ಯು